ಸಂಶಯಾಸ್ಪದ ರೀತಿಯಲ್ಲಿ ಮಹಿಳೆ ಸಾವು ರಾಯಭಾಗ ತಾಲೂಕಿನ ಬೊಮ್ಮನಾಳ ಗ್ರಾಮದಲ್ಲಿ ಮಹಿಳೆ ಸಂಶಯಾಸ್ಪದ ರೀತಿಯಲ್ಲಿ ಸಾವಿಗೀಡಾಗಿದ್ದಾಳೆ ಇಪ್ಪತ್ತೈದು ವರ್ಷದ ಸವಿತಾ ಕಣಕಿ ಕೋಡಿ ಸಾವಿಗೀಡಾದ ಮಹಿಳೆ ಇನ್ನು ಈ ಮಹಿಳೆಗೆ ಎರಡು ಗಂಡು ಮಕ್ಕಳಿದ್ದು ಗಂಡನ ಕುಡಿತದ ಚಟದಿಂದ ದಿನಾಲು ಮನೆಯಲ್ಲಿ ಇತ್ತು ಕುಡಿದು ಒಂದು ಹೆಂಡತಿಯನ್ನ ಹೊಡೆದು ಕೊಂದಿದ್ದಾರೆ ಅಂತ ಮೃತ ಸವಿತಾಳ ಸಹೋದರ ಆರೋಪ ಮಾಡುತ್ತಿದ್ದಾರೆ ಇನ್ನು ರಾಯಭಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ ಹುಡುಕಿ ಊರ್ಲ್ಲಿ ಹಾಕೊಂಡಿರತ್ತ ಅವ್ರು ಹೇಳ್ತಾರೆ ನಾವು ಫೋನ್ ಅವ್ರು ಯಾರು ಮನೆ ಜನ ಫೋನ್ ಹಚ್ಚಿಲ್ರಿ ನಮ್ಗೆ ಹೊರಗಿನವ್ರು ಬಂದ ಫೋನ್ ಹಚ್ಚಿದ್ ಬಳಕ್ರಿ ನಾವು ಬಂದಿವಿ ಬರ್ಬುಡ್ದಲ್ಲ ಊರ್ಲಿ ಹಾಕೊಂಡಿಲ್ಲ ಏನೂ ಇಲ್ಲ ತಂದು ಮನುಷ್ಯರವ್ರು ಊರ್ಲಿ ಹಾಕೊಂಡಿದ್ರೆ ಹಂಗೇ ಇರ್ಬೇಕಲ್ಲ ಎಷ್ಟು ಗಂಟೆಗೆ ಆಗತಾರೆ ನಮ್ಮ ಅವರು ಹೇಳ್ತಾರೋ ಹತ್ತು ಹತ್ತುವರೆಗೆ ಅಂತ ಹೇಳ್ತಾರೆ ರಾತ್ರಿ ಹಾಂ ರೀ ನಮಗೆ ಒಂದು ಗಂಟೆಗೆ ಫೋನ್ ಮಾತ್ರ ಹನ್ನೆರಡುವರಿಂದ ಒಂದು ಆ ಟೈಮ್ದಾಗ ನೀವು ಯಾವಾಗ ನೋಡಿದ್ರಿ ನಮ್ಗೆ ಫೋನ್ ಹತ್ತು ಜನ ನಾವು ಎಷ್ಟು ಗಂಟೆ ಇಳಿಸಿದಾಗ ನೋಡಿರ ಹಾ ಇಲ್ಲಿ ನಾ ಬರ್ಕೊಂಡಾಗ ಇಳಿಸಿ ರೀ ಇಳಿಸ್ ಯಾರು ಮನ್ಯಾಗ ಒಬ್ರು ಇಲ್ರಿ ಇರ್ಬೇಕಾಗಿ ಮಾಡ್ಕೊಂಡ್ರೆ ಇರ್ಬೇಕಾಗಿರಿ ಹಾ ಯಾರು ಗಣ ಗಣಸು ಮಕ್ಕಳು ಯಾರು ಅಲ್ಲ ಅಪ್ಪ ಎಲ್ಲ ಮಗ ಇಲ್ಲಿ ಇಬ್ರು ಮಂದಿ ಇಲ್ಲಿ ಯಾರು ಅಲ್ಲ ಇಲ್ಲಿ ನಿಮ್ಮ ಹೆಸರೇನ್ರಿ ಬಿಟ್ಟಲ್ಲ ಸತ್ಯಪ್ಪ ಕರಿವಳಿ ನಿಮ್ಮ ತಂಗಿ ಏನ್ ಹಾ ಸವಿತಾ ನಮ್ಮ ತಂಗಿ ಅವ್ರ ಹೆಸರೇನ ಸವಿತಾ ಹೆಸರು ಬೀರಪ್ಪ ಕಣಕಿ ಕೊಡಿ ಈಗ ನಿಮಗೆ ಏನಂತ ಇದು ಮುದ್ದಮ್ಮ ಸರ್ ಅವ್ರಮ್ಮ ಮಾಡ್ಯಾರೇ ಊರ್ ಹಾಕೊಂಡಿದ್ರ ಹಂಗ ಇರ್ಬೇಕಾಗಿತ್ರಿ ಸರ್ ಹ್ಞೂ ಇಂಥ ಹುಡುಗರು ಅಷ್ಟು ಇದಾವ್ರು ಎರಡು ಗಂಡು ಹುಡುಗ್ರು ಅದಾರ ಎಷ್ಟು ವರ್ಷ ಐತೆ ಮದುವೆ ಮಾಡ್ಬಿಟ್ಟು ಒಂದು ಹನ್ನೆರಡು ಹದಿಮೂರು ವರ್ಷ ಹನ್ನೆರಡು ವರ್ಷ ಆದ ಎಲ್ಲ ಚಲೋ ಇದ್ದೇನು ರೀ ಈಗ ಹಿಂಗೈತೆ ಸರ ಇಲ್ಲವತ್ತ್ ನಾ ಎರಡು ಮೂರು ಸಲ ಇವ್ರು ಜಗ ಎರಡು ಜಗಡಿ ಇಲ್ಲವತ್ತ್ ನಾವು ಡ್ರಿಂಕ್ಸ್ ಮಾಡೋದು ಸರ್ರ ಹೆಳ್ಳಿ ಡ್ರಿಂಕ್ಸ್ ಅದಾನೆ ರೀ ಹೇಳಿ ಹೇಳಿ ಸಾಕಾದ್ರಿ ಸರ ಅವ ನಾವು ಒಂದು ಎರಡು ಮೂರು ಸಲ ಇಲ್ಲವತ್ತು ನೋಡಿ ಇಲ್ಲ ಕೂಡಿಸಿ ಎಲ್ಲ ಹೇಳಿದಿರಿ ಹಂಗೆ ಏನೋ ತ್ರಾಸು ಇದ್ರೆ ಇಲ್ಲವತ್ತು ನಾವು ನಮ್ಮ ತಂಗಿ ನಿಲ್ಪ ನಿಂಬ್ರು ನೀವು ಕರ್ಕೊಂಡು ಹೋರ್ಪ ಅಂತ ಹೇಳಿ ಬಿಡ್ಬೇಕಾಯ್ತು ರೀ ನ್ಯಾಯ ಮಾಡಿದ್ರಿ ಹಾಂ ರೀ ಈಗ ಎಷ್ಟು ಜನ ಇದ್ದಾರೆ ಅವ್ರ ಮನ್ಯಾಗ ಗಂಡಾಯಂತ ಇಬ್ಬರು ಮಂದಿ ಹುಡುಗರು ಯಾರ್ರೆ ತಮ್ಮ ಮಗಲ್ ನಾನು ಬೇರೆ ಅವ್ರು ಎಷ್ಟೊತ್ತಿಗೆ ಬಂದಿರಿ ನೀವು ನಾ ಹನ್ನೆರಡುವರೆ ಆಗಿತ್ತು ಯಾರು ಹೇಳಿ ನಮಗೆ ಕುರಿ ಮೈದ್ನ ನಮ್ಮ ತಂಗಿ ಮೈದ್ನ ಹೇಳಿದ್ರಿ ಅಲ್ಲಿ ಕುರುಳಿಂದರ್ ಬಾಂಧವೇಂದ್ರೆ ನನಗ್ ಫೋನ್ ಹಚ್ಚಿದ್ರಿ ಇವ್ರ ಅವ್ರು ಯಾರು ಭೀ ಫೋನ್ ಹ ಹಾ ಇವ್ರು ಅವ್ರು ಯಾರು ಭೀ ಫೋನ್ ಹಚ್ಚಲ್ಲ ಆಗೈತಿ ನಿಮ್ ತಂಗಿ ಹಿಂಗೈತೆ ಅತ್ತ ಯಾರು ಭಿ ಒಬ್ರು ಹೇಳಿರಿ ನಮ್ಗೆ ನಾ ಹನ್ನೆರಡು ವರೆಗೆ ಬಂದ್ರಿ ಸರ್ ಒಬ್ಬ ಎಲ್ಲಾರು ಬಂದ್ರ ನಮ್ಮ ನಮ್ಮ ಅಪ್ಪ ಬಂದ ಬಂದಿವಿ ನಾವು ಅಂತ ಹಿಂಗಿನ ಹಿಂಗೆ ಹಿಂಗೆ ಅಂದ ಕೆಜಿಗೆ ನಮ್ಮವ್ವ ಅಪ್ಪ ಬಂದಿದ್ದರು ಬರ್ಬೋಡ್ದೆ ಇಲ್ಲ ಆದ್ ನೋಡ್ರಿ ಏನು ಊರ್ಲಿಲ್ಲ ಏನಿಲ್ಲ ಹೊಟ್ಟೆ ಇಲ್ಲ ಆದ್ ನೋಡು ತಳಗೆ ಹಾಸಿಗೆ ಹಾಸ್ಕರಿಂದ ವರಸಲ್ಲಿ ಕಚ್ಚಿ ಮನಸ್ಸಿಗೆ ಬಿಟ್ಟಾರ ಹ್ಞೂ ನಿಮ್ಗೆ ಹೆಂಗೆ ಮುದ್ದಮ ಮಾಡ್ಯಾರ ಸರ್ ಹ್ಞೂ ಹ್ಞೂ ಜಾಗ ಬಿಟ್ಟರೆ ಸರ್ ಅವರೆಲ್ಲರೂ ಇಲ್ಲಿ ಯಾರು ಇಲ್ಲ ಯಾರು ಇಲ್ಲ ಸರ್ ನೀವು ಹುಡುಗಿ ನಾವು ಹುಡುಗಿ ಅನ್ನ ಹಾಕ್ಬೇಕ್ರಿ ಸರ್ ನಿಮ್ಮ ತಂಗಿ ಹಾಂ ನಮ್ಮ ಆಗ್ಬೇಕು ಇಲ್ಲೇ ಹಿಡ್ಗೊಂಡ್ರಿ ಸರ್ ನಮಗೆ ಇಬ್ಬರೇ ತಂಗಿಯಲ್ರಿ ಹಾಂ ಇಬ್ಬರು ಮಂದಿ ತಂಗಿರಿ ಸರ್